ಬಹುಶಃ ಒಂದು 65ರಿಂದ 70 ವರ್ಷಗಳ ಇತಿಹಾಸ ಇರುವಂಥ ಈ ಕೆರಾಡಿ ಶಾಲೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಬಹುಶಃ ಒಂದು 2-3 ವರ್ಷಗಳಿಂದ ಈಚೆಗೆ ಶಿಕ್ಷಕರ ಕೊರತೆ ತುಂಬ ಆಗ್ತಾಯಿದೆ. ಅದ್ರ ತನ್ಮಧ್ಯದಲ್ಲಿ ಬಹುಶಃ ಒಂದು 5 ತಿಂಗಳ ಹಿಂದೆ ಒಂದು 3 ಜನ ಟೀಚರ್ಸ್ ಕೂಡ ಇಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಬೇರೆ ಕಡೆ ಹೋದರು. ನಾವು ಇಲಾಖೆಯವರ ಹತ್ರ ತುಂಬ ಒತ್ತಡ ಹಾಕಿದ್ದೇವೆ, ಆದರೂ ಕೂಡ ಯಾವುದೇ ಪರಿಣಾಮ ಆಗಲಿಲ್ಲ. ಬಹುಶಃ ಇಲಾಖೆ ವತಿಯಿಂದ ಇರುವುದು ಗೌರ್ಮೆಂಟ್ ಹ್ಯಾಂಡ್ ಅಂತ ಹೇಳಿದರೆ ನಮ್ಮದು ಶಾಲೆಯಲ್ಲಿ, ಕೆರಾಡಿ ಶಾಲೆಯಲ್ಲಿ 71 ಮಕ್ಕಳಿಗೆ ಒಬ್ಬರೇ ಟೀಚರ್ ಇರುವಂಥ ವ್ಯವಸ್ಥೆ. ನಾವು ಊರಿನವರು ಮತ್ತು ಹಳ ವಿದ್ಯಾರ್ಥಿಗಳು ಬಹುಶಃ ಎಲ್ಲರೂ ಸೇರಿ ನಾವು ತುಂಬ ದಿನಗಳಿಂದ ಒಂದು ಇಲಾಖಾ ಮಟ್ಟದಲ್ಲಿ ನಾವು ಒತ್ತಡ ತರ್ತಾ ಇದ್ದೇವೆ. ಯಾಕೆ ಕೇಳಿದರೆ, ಈ ಒಂದು ಸರ್ಕಾರ ಶಾಲೆ, ಇನ್ನೊಂದು ಈ ಹಳ್ಳಿಗಾಡಿನ ಮಧ್ಯೆ ಇರುವಂಥ ಶಾಲೆ, ಒಂದು ನಮ್ಮ ಶಾಲೆಯ ಮಕ್ಕಳಿಗೆ ಶಿಕ್ಷಣದ ಕೊರತೆ, ಅದರ ಜೊತೆಗೆ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಗ್ತಾ ಹೋದರೆ ಈ ಶಾಲೆ ಮುಚ್ಚುವಂಥ ಹಂತಕ್ಕೆ ಬರ್ಬೋದು ಅನ್ನುವಂಥ ಒಂದು ನೆಲೆಯಲ್ಲಿ ನಾವು ನಮ್ಮೂರಿನ ಚಂದ್ರಶೆಟ್ಟರು ಇರ್ಬೋದು, ಪ್ರಸನ್ನ ಕುಮಾರ್ ಶೆಟ್ಟರ್ ಅಂತ ವಕೀಲರು ಇದ್ದಾರೆ, ಬಹುಶಃ ನಾಗಪ್ಪ ಕೊಠಾರಿ ಅಂತ ಇವರೆಲ್ಲ ಸೇರಿ ಒಂದು ರಿಷಬ್ ಶೆಟ್ಟರ್ ಹತ್ರ ಮಾತಾಡಿ ನೋಡೋಣ ಅಂತ ಒಂದು ಹೀಗೆ ಮಾತಾಡಿದರು. ಬಹುಶಃ ಅವರಿಗೆ ನಮ್ಮೂರಿನ ಶಾಲೆ ನಮ್ಮದು, ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದೇವೆ, ಈ ಶಾಲೆ ಉಳಿಸ್ಕೊಳ್ಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಬಹುಶಃ ನಿನ್ನೆ ಬಂದಿದ್ದಾರೆ ಅವರು. ನಾವು ಏನು ಮಾಡಿದ್ದೇವೆ ಕೇಳಿದರೆ, ಒಂದು ಅವರು ದತ್ತು ತಗೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಶಾಲೆ SDMC ಅವರು ಮತ್ತು ಪೋಷಕರ ಕಡೆಯಿಂದ ನಾವೊಂದು ಪಟ್ಟಿ ಮಾಡಿದ್ದೇವೆ. ಏನು ಕೇಳಿದರೆ, ನಮ್ಮದು ಒಂದು ಮುಂದಿನ ಯೋಜನೆಗಳು ಏನಿದೆ, ಒಂದು ಶಾಲೆ ಅವರು ದತ್ತು ತಗೊಳ್ಳುವುದಿದ್ದರೆ ಒಂದು ಕಂಪೌಂಡ್ ಇರ್ಬೋದು, ಬಸ್ಸಿನ ವ್ಯವಸ್ಥೆ ಇರ್ಬೋದು, ಮತ್ತು ಇಂಗ್ಲೀಷ್ ಒಂದು ಟೀಚಿಂಗ್ ಬಗ್ಗೆ, ಮತ್ತು ಕಂಪ್ಯೂಟರ್ ಇರ್ಬೋದು, ಹೀಗೆ ಹತ್ತು ಹಲವಾರು ನಮ್ಮದೊಂದು 10ರಿಂದ 15 ಪಾಯಿಂಟ್ಗಳನ್ನು ಮಾಡಿ ಒಂದು ಬೇಡಿಕೆ ಇಟ್ಟಿದ್ದೇವೆ. ಅವರು ಇದನ್ನೆಲ್ಲ ನೋಡಿದ್ದಾರೆ. ಬಹುಶಃ ನನಗೂ ಕೂಡ ನಾವು ಬಾಲ್ಯದಿಂದಲೂ ನಾನು ಮತ್ತು ರಿಷಬ್ ಶೆಟ್ಟಿಯವರು 1ನೇ ತರಗತಿಯಿಂದ 6ನೇ ತರಗತಿಯವರೆಗೆ ಇಲ್ಲೇ ಒಟ್ಟೆ ಓದಿ ಬೆಳೆದವರು. ನಮಗೆ ಯಾವಾಗಲೂ ಫೋನ್ ಮಾಡ್ತಾ ಇರ್ತೇವೆ. ನಮಗೊಂದು ಒಂದು ರೀತಿ ನಮ್ಮ ಊರಿನವರೇ ಅವರು. ಇವತ್ತು ದೊಡ್ಡ ಸ್ಟಾರ್ ನಟರಾದರೂ ಕೂಡ ಕೆರಾಡಿ ಬಂದರೆ ನಮ್ಮ ಊರಿನವರೇ. ಅವ್ರ ಹತ್ರ ನಾವು ನಿನ್ನೆ ಎಲ್ಲ ಮನವಿ ಮಾಡಿಕೊಂಡಿದ್ದೇವೆ. ಬಹುಶಃ ಅವರು ಇದಕ್ಕೆ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನೀವು ಯಾವ ರೀತಿಯಲ್ಲಿ ಒಂದು ಪಟ್ಟಿ ಕೊಡ್ತೀರಿ ಆ ರೀತಿಯಲ್ಲಿ ನಾನು ಶಿಕ್ಷಣ ಇಲಾಖೆ ಮತ್ತು ಹಿರಿಯವರನ್ನು ಕೂರಿಸ್ಕೊಂಡು ಇಲಾಖಾ ಮಟ್ಟದಲ್ಲಿ ನಾನು ದತ್ತು ತಗೊಳ್ತೇವೆ. ಮತ್ತು ನಿಮಗೆ ಈ ಶಾಲೆಗೆ ಮುಂದಿನ ದಿನಗಳಲ್ಲಿ ಇಡೀ ಕೆರಾಡಿಯ ಅಥವಾ ಬೆಳ್ಳಳು ಇರ್ಬೋದು, ಕೆರಾಡಿ ಬೆಳ್ಳಾಡಿ ಈ ಭಾಗದಿಂದ ಎಲ್ಲ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ಬರುವ ಹಾಗೆ, ನಮ್ಮ ಶಾಲೆಯಲ್ಲಿ ಸಿಟಿಯಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಯಾವ ರೀತಿಯ ಶಿಕ್ಷಣ ಸಿಗ್ತದೆ ಆ ರೀತಿಯ ಒಂದು ಶಿಕ್ಷಣವನ್ನು ಕೆರಾಡಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಕೊಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ ಅಂತ ಒಂದು ವಿಶ್ವಾಸ ನಮಗೆ ನೀಡಿದ್ದಾರೆ. ಬಹುಶಃ ಈ ರೀತಿಯಲ್ಲಿ ನಮಗೆ ಮುಂದೂ ಕೂಡ ಅವರು ನಡೆಸ್ಕೊಂಡು ಹೋಗ್ಬೋದು. ಈ ಶಾಲೆ ದೊಡ್ಡ ಎತ್ತರ ಮಟ್ಟಕ್ಕೆ ಬೆಳೀತದೆ. ನಮ್ಮೂರಿನ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ಗಿಂತ ಹೆಚ್ಚಿನ ಶಿಕ್ಷಣ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸಿಗ್ತದೆ ಎನ್ನುವಂಥ ನಂಬಿಕೆ ಇದೆ. ಆ ಬಗ್ಗೆ ನಮಗೆ ಒಂದು ಆತ್ಮವಿಶ್ವಾಸ ಇದೆ. ನನ್ನ ಹೆಸರು ಸತೀಶ್ ಕೊಠಾರಿ ಅಂತ, SDMC ಅಧ್ಯಕ್ಷ, ಕೆರಾಡಿ ಶಾಲೆ.